ಸಕ್ಕರೆ ನಾಡು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದಲ್ಲಿ ಬಹಳ ದಿನಗಳಿಂದ ನೆನೆಗುದಿಗೆ ಬಿದ್ದಿರುವ ಹಳೆಯ ಕಟ್ಟಡದಲ್ಲಿಯೇ ಕಾಲ ನೂಕುತ್ತಿರುವ ಹಾರೂಗೇರಿ ಪೊಲೀಸ್ ಠಾಣೆಯ ಕಟ್ಟಡವನ್ನ ನೂತನವಾಗಿ ನಿರ್ಮಾಣ ಮಾಡಬೇಕೆಂದು ಆಗ್ರಹಿಸಿ ಹಾರೂಗೇರಿ ಸಮಾಜ ಸುಧಾರಣಾ ಸಮಿತಿಯಿಂದ ಮಾನ್ಯ ಭೀಮಾಶಂಕರ್ ಗುಳೇದ್, ಪೊಲೀಸ್ ವರಿಷ್ಠಾಧಿಕಾರಿಗಳು, ಬೆಳಗಾವಿ ಇವರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶಶಿಧರ್ ಸಿಂಗೆ, ವಸಂತ ಹಲಗನೂರ್, ಅಪ್ಪಾಸಾಬ್ ಸರಿಕರ್, ಅಪ್ಪಾಸಾಬ್ ಅರಕೇರಿ, ಕರೆಪ್ಪ ಪೂಜೇರಿ, ಬುರಾನ್ ಶೇಖ್ ಮುಂತಾದವರು ಉಪಸ್ಥಿತರಿದ್ದರು.
ಹಾರೂಗೇರಿ ಡಿಮಾಲಿಷನ್ ಎಲ್ಲಿಗೆ ಬಂತಮ್ಮ ಅದು? ಆರ್ಡರ್ ಕೊಟ್ಟಿದ್ದೀರಿ. ಆಮೇಲೆ ಮುಂದೇನು ಏನು ಹೇಳ್ದಲ್ಲ? ಈಗ ಇದು ಹಾರೂಗೇರಿದು ನಮಗೆ ಸ್ಯಾಂಕ್ಷನ್ ಆಗಿದೆಯಾ ಪೊಲೀಸ್ ಸ್ಟೇಷನ್? ಆಲ್ರೆಡಿ ಹೊಸ ಬಿಲ್ಡಿಂಗ್ ಅಪ್ರೂವ್ ಆಗೈತೆ.
ಸರ್, ಭಾಳ ದಿವಸ ಅದು ಕೇಳತ್ತೀವ್ರ.
ನಾನು ಅದೇ ಹೇಳತ್ತೀನಿ, ನಾವು ಯಾವುದು ಬಿಟ್ಟಿಲ್ಲ.
ಹೇಳ್ರಲ್ಲ.
ಮತ್ತೆ ಅದ್ರಲ್ಲಿ ಏನಾದ್ರು ತೊಂದರೆ ಇದೆಯಾ ಈಗ? ಆಮೇಲೆ ಇಲ್ಲಿ ಹಾರೂಗೇರಿಯಲ್ಲಿ ಕ್ವಾರ್ಟರ್ಸು ಅಲ್ಲಮ್ಮ, ಹೊಸ ಕ್ವಾರ್ಟರ್ಸ್.